Hi, hello, good morning. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು daily vlog ಮಾಡ್ತಾಯಿದ್ದೀನಿ. ಸೊ ಕೊನೆವರೆಗೂ ನೋಡಿ ಈ ವಿಡಿಯೋ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ subscribe ಆಗಿಲ್ಲ, ಪ್ಲೀಸ್ subscribe ಆಗಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. So let's start the vlog. So ಇಲ್ಲಿ ನಾನು ಹಾತಿ ಮೆಹಂದಿ ಪೌಡರ್ ಬರುತ್ತಲ್ಲ, ಅದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ನಾನು ತೊಗೊಂಡಿದ್ದೀನಿ. ಸೊ ಇದನ್ನು ನಾನು ಆಲ್ಮೋಸ್ಟ್ ಯೂಸ್ ಮಾಡ್ತೇನೆ, because like ಏನಾದ್ರು ಗ್ರೇ ಹೇರ್ಸ್ ಇದ್ದರೆ, ಬರೀ ಗ್ರೇ ಹೇರ್ಸಿಗಂತ ಅಲ್ಲ, ಲೈಕ್ ನಮ್ಮದು ಹೇರ್ಸ್ ತುಂಬ ಡ್ರೈ ಆ ಥರ ಎಲ್ಲ ಇದ್ದರೆ, ಶೈನಿಂಗ್ ಬರಬೇಕು ಅಂದರೆ, ಸ್ವಲ್ಪ ಬ್ರೌನಿಷ್ ರೆಡಿಶ್ ಇಷ್ಟಪಡೋರು ಈ ಹೇರ್ ಕಲರ್ಸ್ಗೆಲ್ಲ ಹೋಗಬೇಡಿ ಪ್ಲೀಸ್. ಯಾಕಂದರೆ ಅದು ಆ ಟೈಮಲ್ಲಿ ನಮಗೆ ಕಲರ್ಸ್ ರಿಸಲ್ಟ್ಸ್ ಕೊಡುತ್ತೆ ಇನ್ಸ್ಟೆಂಟಾಗಿ, ಬಟ್ ಅದು ನಮಗೆ ಪರ್ಮನೆಂಟ್ ರಿಸಲ್ಟ್ ಕೊಡೋಲ್ಲ. ಇನ್ನೊಂದೇನು ಅಂದರೆ, ಒಬ್ಬೊಬ್ಬರಿಗೆ ಅದು ಹೇರ್ ಕಲರ್ಸ್ ಎಲ್ಲ ಹಾಕಿದ್ರೆ ಬೇಗ ಗ್ರೇ ಹೇರ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ ಅದು. ಆಮೇಲೆ ನಾವು ಮತ್ತೆ ಕವರಪ್ ಮಾಡೋಕ್ಕೆ ಮತ್ತೆ ಹೋಗ್ತೀವಿ, ಹೇರ್ ಕಲರ್ ಮಾಡಿಸ್ಕೊತಾನೆ ಇರ್ತೀವಿ. ಡ್ಯಾಮೇಜಸ್ ಆಗುತ್ತೆ ಹೇರ್ಸು, ಸ್ಪ್ಲಿಟ್ ಎಂಡ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಇದೆಲ್ಲ ಆದರೆ ಆಗಿನ ಕಾಲದಲ್ಲಿ ಈ ಮೆಹಂದಿ ಸೊಪ್ಪು ತಗೊಂಡು ಅರೆದು ಎಲ್ಲ ಹಚ್ಕೊತಾಯಿದ್ರು. ಅದಕ್ಕೋಸ್ಕರ ಅವ್ರ ಹೇರ್ಸ್ ಎಲ್ಲ ಅಷ್ಟು ಚೆನ್ನಾಗಿತ್ತು. ನಾವು ಈಗೆಲ್ಲ ಆದರೆ ಎಲ್ಲ ಥರದ್ದು ಹೇರ್ ಕಲರ್ಸು ಪ್ರಾಡಕ್ಟ್ಸ್ ಎಲ್ಲ ಬಂದಿರೋದ್ರಿಂದ ಹೇರ್ ಡ್ಯಾಮೇಜಸ್ ತುಂಬ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಪ್ಯಾಕ್ ಹಾಕ್ಕೊತೀನಿ. ಸೊ ನಾನು ಇದನ್ನು ಟೀ ಪುಡಿ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ತಾಯಿದ್ದೀನಿ ವಾಟರ್ನ. ಇನ್ನೇನು ಹಾಕಿಲ್ಲ, ನೀರಾಗೆ ಒಂದು 5 ಸ್ಪೂನ್ಸ್ ಟೀ ಪುಡಿನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಆವಾಗ ಅದು ಟೀ ಪುಡಿದೆಲ್ಲ ರಸ ಬಿಟ್ಕೊಳ್ಬೇಕು. ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬಾಯ್ಲ್ ಮಾಡಿ, ಅದಾದಮೇಲೆ ಮೆಹಂದಿ ಪೌಡರ್ ಒಂದು ಬೌಲಿಗೆ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೆ ನಾವು ಸೋಸ್ಕೊಬೇಕು. ಬಿಸಿ ತಣ್ಣಗೆ ಅದೆಲ್ಲ ಏನಿಲ್ಲ, ಸ್ವಲ್ಪ ತಣ್ಣಗಾದರೆ ಹಾಕ್ಕೊಳ್ಳಿ. ತೀರಾ ಕುದಿಸಿದ ತಕ್ಷಣ ಹಾಕಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಕುದಿಸಿ ಸ್ವಲ್ಪ ಹೊತ್ತಾಯಿತು ಅಂತ ಒಂದು 5 ಮಿನಿಟ್ಸ್ ಒಂದು 2-3 ಮಿನಿಟ್ಸ್ ಬಿಟ್ಟು ಹಾಕ್ಕೊಂಬಿಡಿ. ಹಾಕ್ಕೊಂಡು ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಗಂಟೆಲ್ಲ ಇರಬಾರ್ದು, ಲಂಪ್ಸ್ ಎಲ್ಲ. ಸೊ ನೀಟಾಗಿ ಅದು ಗಂಟು ಗಂಟು ಏನೂ ಆಗಬಾರ್ದು, ಕೈಯಲ್ಲೇ ಕಲಿಸ್ಕೊಬೋದು. ಬಿಸಿ ಇರುತ್ತಲ್ವ ಅಂತ ನಾನು ಸ್ಪೂನಲ್ಲಿ ನಿಮಗೆ ತೋರ್ಸೋಕ್ಕೆ ಕಲಿಸ್ಕೊತಾ ಇದ್ದೀನಿ, ಇಲ್ಲಾಂದರೆ ನಾನು ಮಾಮೂಲಿಯಾಗಿ ಕೈಯಲ್ಲೇ ಕಲಿಸ್ಕೊಳ್ಳೋದು. ಸೊ ಚೆನ್ನಾಗಿ ಕಲಸಿ ನೋಡಿ ಎಷ್ಟು ಕ್ವಾಂಟಿಟಿ ಬೇಕು ವಾಟರು, ಎಷ್ಟು ಸಾಕಾಯ್ತಾ ಅಂತ ನೋಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ನಾನು ಈ ಥರ ನೀಟಾಗಿ ಸ್ವಲ್ಪ ನೀರಂಗೆ ಕಲಿಸ್ಕೊತೀನಿ. ಆಮೇಲೆ ಅದು ಒನ್ ಡೇ ಇಡ್ತೀವಲ್ವ, ನೈಟ್ ಫುಲ್ ಓವರ್ ನೈಟೆಲ್ಲ ನಾವು ಅದನ್ನು ಸೋಕ್ ಮಾಡೋಕ್ಕೆ ಬಿಟ್ಬಿಡಬೇಕು. ಏನಕ್ಕಂದರೆ ಅದು ಕಲರು ಬರಬೇಕು. ಅಂದರೆ ಟೀ ಪುಡಿ ಮತ್ತು ಮೆಹಂದಿ ನಾವು ಹಾಕಿರ್ತೀವಲ್ಲ, ಸೊ ಮೆಹಂದಿದು ಪುಡಿದು ಕಲರ್ ಬಿಟ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಓವರ್ ನೈಟ್ ಈ ಥರ ನೋಡಿ, ಒಂದು ಏನಾದ್ರು ಸ್ವಲ್ಪ ಆರಿತು ಅಂತ ಗೊತ್ತಾದ ತಕ್ಷಣ ನಾನು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಿ.
ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ದೋಸೆ ಮಾಡಿದ್ವಿ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ. ಸೊ ಟಿಫನ್ ಮಾಡ್ತಾಯಿದ್ದೆ ನಾನು. ಕೆಲಸ ಎಲ್ಲ ಆಗಿತ್ತು. ಸೊ ಟಿಫನ್ ತಿಂತಾಯಿದ್ದೆ. ಅರ್ಧ ತಿಂದಮೇಲೆ ವಿಡಿಯೋ ಮಾಡಿಕೊಂಡೆ. ಇವಳು ನೋಡಿ ಪಕ್ಕದಲ್ಲೇ ಕೂತಿರ್ತಾಳೆ ಏನಾದ್ರು ತಿನ್ನಬೇಕಾದ್ರೆ. ಇವಳಿಗೆ ರೋಸ್ಟ್, ಸ್ವಲ್ಪ ರೋಸ್ಟ್ ಥರ ಇರುತ್ತಲ್ಲ ದೋಸೆಯಲ್ಲಿ, ಅದಿಷ್ಟ. ಮೆತ್ತಗಿರೋದು ತಿನ್ನಲ್ಲ. ಮತ್ತು ಅವಳಿಗೂ ಫುಡ್ ಹಾಕಿದ್ದೆ, ಆದ್ರೂ ನನ್ನ ತಟ್ಟೆಯಲ್ಲಿ ಏನಿದೆ ಅಂತ ನೋಡೋಕ್ಕೆ ಬರ್ತಾಳೆ. ಇದು ನೋಡಿ, ನಿನ್ನೆ ನೈಟ್ ನಾನು ಸೋಕ್ ಮಾಡಿಟ್ಟಿದ್ನಲ್ಲ ಮೆಹಂದಿದು, ಅದು ಇವಾಗ ಆಲ್ರೆಡಿ ಕಲರೆಲ್ಲ ನೋಡಿ ಹೇಗೆ ಒಂಥರ ಡಾರ್ಕ್ ಆಗಿದೆ ಅಲ್ವಾ. ಸೊ ಇವಾಗ ನಾನು ಇದನ್ನು ಅಪ್ಲೈ ಮಾಡ್ಕೊತೀನಿ. ಹೇಗೆ ಅಪ್ಲೈ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಏನಿಲ್ಲ, ಸಿಂಪಲ್.
ಸೊ ಇವತ್ತು ಮೆಹಂದಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಲೈಕ್ ಪಾರ್ಟಿಷನ್ ಮಾಡಿಕೊಂಡು ಎಲ್ಲೆಲ್ಲಿ ಫಸ್ಟ್ ಒಂದು ಮಿಕ್ಸ್ ಮಾಡಿ ಸ್ಕಾಲ್ಪಿಗೆ ಹಚ್ಕೊಬೇಡಿ.
ಯಾರಿದ್ದಾರಲ್ಲಿ? ಯಾರಿದ್ದಾರೆ? ಮಿಯಾ ಪೂಪೂಚಿ, ಮಿಯಾ ಬೇಬಿ, ಮಿಯಾ, ಏಯ್ ಕಚ್ಚುಡೆ, ಇಲ್ಲಿ ನೋಡು ಮಗ್ನ. ಮಿಯಾ ಮಿಯಾ ಸೀರಿಯಸ್ ಆಗಿ ನೋಡ್ತಾ ಇದ್ದಾಳೆ. ಯಾರು ಕಾಣಿಸ್ತಾ ಇದ್ದಾರೆ ಇಲ್ಲಿ? ಯಾರಿದ್ದಾರೆ? ಯಾರೂ ಇಲ್ಲ. ನಮಗೆ ಯಾರೂ ಕಾಣಲ್ಲ, ಅವಳಿಗೆ ಮಾತ್ರ ಎಲ್ಲ ಕಾಣ್ತಾರೆ. ಮಿಯಾ ನೋಡ್ದ ಅಪ್ಪ ಎಷ್ಟು ಕಿವಿ ಶಾರ್ಪು. ಮಿಯಾ ಮಿಯಾ, ಓ ರೆಡಿ ಆಗ್ಬಿಟ್ಟವಳೆ ಹೊಗಳಕ್ಕೆ. ಟ್ರಿಮ್ಮಿಂಗ್ ಮಾಡಿಸಿ ಎಷ್ಟು, 1.5 ತಿಂಗಳು 2 ತಿಂಗಳು, 1.5 ತಿಂಗಳು ಅಷ್ಟೇ ಆಗಿರೋದು ಟ್ರಿಮ್ಮಿಂಗ್ ಮಾಡಿಸಿ. ಚಿಕ್ಕ ಚಿಕ್ಕ ಹೇರ್ಸ್ ಬರ್ತದೆ. ಇಲ್ಲಿ ಬಾ, ಇಲ್ಲಿ ತೋರಿಸ್ತೀನಿ ನಾನು ನಿಮಗೆ ನಿನ್ನ ಹೇರ್ಸ್ ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ. ಬಾ ಇಲ್ಲಿ ನೋಡು, ಕೈಯಲ್ಲಿ ಮೆಹಂದಿ ಸ್ಮೆಲ್ ನೋಡು. ಇಲ್ಲಿ ಬಾ, ಬಾ ಇಲ್ಲಿ, ಬಾ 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 ಬಾ, ಹಂಗೆ ಬಾ ಹಂಗೆ ಬಾ ಹಂಗೆ ಬಾ ಹಂಗೆ ಬಾ ಹಂಗೆ ಬಾ. ಅಯ್ಯೋ ಅಯ್ಯೋ ನೋಡಿ ಎಷ್ಟು ಹೇರ್ಸ್ ಬಂದಿದೆ. 1.5 ಮಂತ್ ಆಗಿರ್ಬೋದು, ಇಲ್ಲ ಅಷ್ಟೇ. ಇಷ್ಟು ಹೇರ್ಸ್ ಬರ್ತಾಯಿದೆ. ಇನ್ನು ಮೇಲಿಂದ ಬಾಚಬೇಕು, ಇಲ್ಲ ಮತ್ತೆ ಗಂಟಾಗುತ್ತೆ. ಟೆಡಿ ಬೇರ್ ಕಟಿಂಗ್ ಮಾಡ್ತೀನಿ ಇದಕ್ಕೆ. Teddy bear cutting, teddy bear cutting, teddy bear cutting, teddy bear cutting. ಕಾರ್ಜಿ ಕಾರ್ಜಿ ಕಾರ್ಜಿ. ಎಷ್ಟು ಕ್ಯೂಟಾಗಿ ಕಾಣ್ತಾರಲ್ವ ಹಿಂಗೇನೆ ನಮ್ಮ ಮಿಯಾ, ಫುಲ್ ಹೇರ್ಸ್ ಇರೋಕ್ಕಿಂತ.
ಸೊ ನೋಡಿ, ಕಡಲೆಕಾಳು ನೆನೆಸಿಟ್ಟಿದ್ದೆ ನಿನ್ನೆ, ಚೆನ್ನಾಗಿ ನೀರಲ್ಲಿ ಸ್ವಲ್ಪ ತೊಳೆದು ಹಾಗೆ ಬಿಟ್ಟಿದ್ವಿ ಮೊಳಕೆ ಕಟ್ಸೋಣ ಅಂತ. ಸೊ ಮೊಳಕೆ ಕಟ್ಟಿದೆ. ಸೊ ಅದನ್ನು ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೆ. ನೋಡಿ, ಇದು ನಾನು ಮಸಾಲೆ ಇಟ್ಟು ಸಾರು ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ಈರುಳ್ಳಿ ಒಗ್ಗರಣೆ ಹಾಕಿ, ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ, ಮತ್ತು ಕಡಲೆಕಾಳು ಹಾಕಿ, ಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಆಲೂಗಡ್ಡೆ ಇಲ್ಲ ಬದನೆಕಾಯಿ ಏನು ಬೇಕಾದರೂ ಹಾಕ್ಕೊಬೋದು. ಅದಾದಮೇಲೆ ಮಸಾಲೆಗೆ ಎಲ್ಲ ಗೊತ್ತಲ್ವ, ಚಿಕನ್ ಸಾರಿಗೆ ಹೇಗೆ ಮಸಾಲೆ ಇಡ್ತೀರೋ ಅದೇ ಥರ ಇಟ್ಟು ಅದನ್ನೆಲ್ಲ ಫಸ್ಟ್ ಹುರ್ಕೊಂಡು ನಾವು ಅದನ್ನು ರುಬ್ಕೊಂಡು ಹಾಕ್ತೀವಿ. ನೋಡಿ, ಈ ಥರ ಆಗಿದೆ ಸಾರು. ಅದ್ರ ಜೊತೆಗೆ ದೋಸೆ ಕೂಡ ಮಾಡ್ತಾಯಿದ್ದೆ. ದೋಸೆ ಇಷ್ಟ ಅಂತ, ದೋಸೆಗೆ ಚೆನ್ನಾಗಿರುತ್ತೆ ಸಾರು ಅಂತ ದೋಸೆ ಮಾಡಿದೆ. ಆಮೇಲೆ ಕಾಫಿ ಕೂಡ ಮಾಡ್ತಾಯಿದ್ದೆ. ಸೊ ಅನ್ನನೂ ರೆಡಿಯಾಗಿದೆ, ಸಾರು ರೆಡಿಯಾಗಿದೆ. ಅದಾದಮೇಲೆ ಪಕ್ಕದಲ್ಲಿ ಹಾಗೆ ಡಿಕಾಕ್ಷನ್ ಹಾಕ್ಕೊಂಡೆ ಕಾಫಿ ಮಾಡೋಣ ಅಂತ. ಹಾಗೆ ಎಲ್ಲ ಒಟ್ಟೊಟ್ಟಿಗೆ ಎಲ್ಲ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ಆಮೇಲೆ ಮತ್ತೆ ಮತ್ತೆ ಮಾಡಲ್ಲ. ಸೊ ಒಂದು ಸತಿ ಮಾಡ್ಕೊಂಬಿಡ್ತೀನಿ ಆ ಥರ.
ಮಿಯಾಗೆ ಮೊಸರನ್ನ ಹಾಕಿದ್ದೀನಿ ನೋಡಿ, ಹೆಂಗೆ ತಿಂದಿದ್ದಾರೆ. ತಿನ್ನು, ಓ ತಿನ್ನು, ತಿನ್ನಮ್ಮ, ಗುಡ್ ಗರ್ಲ್. ಬೇಡ ಯಾಕೆ ತಿನ್ನೇ, ಬುವ ತಿನ್ನು, ಬುವ ತಿನ್ನು ಮಗನೇ, ಗುಡ್ ಗರ್ಲ್ ನೀನು. ಫುಲ್ ಖಾಲಿ ಮಾಡಬೇಕಷ್ಟ ನಾನು. ತಿನ್ನು ತಿನ್ನು. ಹೌದಾ? ಅವಳದು ಬೌಲ್ಸ್ ಇದೆ ನೋಡಿ, ಬಟ್ ಅದನ್ನು ಯೂಸೇ ಮಾಡಲ್ಲ, ಇದರಲ್ಲಿ ಹಾಕ್ತೀನಿ. ಅದು ರಬ್ಬರ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಅದಕ್ಕೆ ನೀರು ಹಾಕ್ಬಿಟ್ಟು ಇಟ್ಟಿರ್ತೀನಿ. ಆ ಥರ ಎತ್ತರವಾಗಿರುತ್ತೆ ಕುಡಿಯೋಕ್ಕೆ ಅಂತ. ಇವಳಿಗೆ ಜಂಪ್ ಮಾಡೋಕ್ಕೆ ನೋಡ್ತಾವಳೆ, ಜಂಪ್ ನೋಡಿ ಹೆಂಗೆ. ಇಲ್ಲ ಈ ಕಡೆ ಬೈಲಿ, ಒರ್ಸ್ಕೊಂಬಾರ್ದು, ಬೈಲಿ ಬಾಯಿ ತೋರಿಸ್ತೀನಿ, ಬೈಲಿ ಬಾಯಲ್ಲಿ ನೋಡಿ ಹೇಗಿದ್ದಾವೆ. ಬೈ ಎದ್ದೇಳು ಲೈಪನ್ಕಿ ಇದು ತೋರಿಸ್ತಾನ್ರ, ತೋರಿಸ್ತಾನೆ ಎದ್ದೇಳು ಮಗನೇ, ಗುಡ್ ಗರ್ಲ್ ನಮ್ಮ ಮಗನೇ.
ನೈಟು ಈಗ ಬಟ್ಟೆ ಹಾಕ್ತಾಯಿದ್ದೀನಿ, ಮಿಷಿನ್ಗೆ ಹಾಕಿದ್ದೆ, ಇಷ್ಟು ಮಿನಿಟ್ಸ್ ಅಂತ ಆಗುತ್ತಲ್ಲ. ಅವಳು ನೋಡಿ ಎಲ್ಲಿ ಕೂರ್ಸಿದ್ದೀನಿ, ಕೆಳಗೆ ಬಿಟ್ಟರೆ ಅಲ್ಲಿ ಇಲ್ಲಿ ಕತ್ಲಲ್ಲಿ ಎಲ್ಲಿ ಹೋಗ್ತಾಳೆ ಅಂತ ಗೊತ್ತಾಗಲ್ಲ, ಅದಕ್ಕೆ ಎಲ್ಲಿ ಕೂರ್ಸಿದ್ದೀನಿ, ಇಲ್ಲಿ ಕೂರ್ಸಿದ್ದೀನಿ ಇದನ್ನು. ನೋಡಿ ನಾವು ಮೂರು ಜನ ಅಲ್ಲಿ ಕೂತ್ಕೊಂಡು, ಗಾಳಿ ಅಂತೂ ಬರ್ತಾಯಿಲ್ಲ, ಒಂದು ಗಿಡ ಕೂಡ ಅಲ್ಲಾಡ್ತಾ ಇಲ್ಲ, ಸೆಕೆ ಆಗ್ತಾಯಿದೆ. ಆದರೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತಿದ್ದೀವಿ. ಸೊಳ್ಳೆ ಮಾತ್ರ ಕಚ್ತಾ ಕೂತಿದೆ. ನಮ್ಮದು ಮಗಳು ನೋಡಿ ಕೂತಿರೋದು ತೊಡೆ ಮೇಲೆ ಕುತ್ಕೊಂಡು ನೋಡೋದು ಅವಳಿಗೆ.
ಸೊ ಇವತ್ತು ಏನು ಅಂದರೆ ನವಗ್ರಹ ಶಾಂತಿ ಮಾಡೋಕ್ಕೆ ಬರ್ತಾರಂತೆ. ಸೊ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು, because ಎಲ್ಲ ಕಡೆ ಬಂದು ತೀರ್ಥ ಎಲ್ಲ ಹಾಕ್ತಾರೆ ಪೂಜೆ ಮಾಡಿ. ಸೊ ಅದಕ್ಕೋಸ್ಕರ ನೀಟಾಗೇ ಇರುತ್ತೆ ಯಾವಾಗಲೂ. ಬಟ್ ಆದ್ರೂ ಒಂದೊಂದು ಸಲ ಏನಾಗುತ್ತೆ ಅಂದರೆ ಒಂದೆರಡು ದಿವಸ ಕ್ಲೀನೇ ಮಾಡಿರಲ್ಲ, ಒರೆಸ್ಕೊಂಡಿರಲ್ಲ ಧೂಳೆಲ್ಲ. ಸೊ ಅದರಿಂದ ಮತ್ತೆ ಧೂಳೆಲ್ಲ ಕುತ್ಕೊಳ್ಳುತ್ತೆ. ಸೊ ಇವಾಗೆಲ್ಲ ಮತ್ತೆ ನೆಲ ಎಲ್ಲ ಒರೆಸಾಯಿತು, ಕಸ ಗುಡಿಸಿ ಮತ್ತು ಇದೆಲ್ಲ ಸ್ವಲ್ಪ ಒರೆಸ್ಕೊತೀನಿ ಅಷ್ಟೇ. ನೀಟಾಗೆಲ್ಲ ಜೋಡಿಸ್ಕೊಂಡು ಇರೋ ಕಡೆ ಎಲ್ಲ ಇಟ್ಟು, ಎಲ್ಲ ಇಡೋ ಕಡೆ ಇಟ್ಟಿರ್ತೀನಿ ಬೆಳಗ್ಗೆ, ನೈಟು ಮತ್ತೆ ಹೀಗೆ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನನ್ನ ಗಂಡ ನೀಟಾಗಿ ಇರ್ತಾರೆ, ಬಟ್ ಆದ್ರೂ ಒಂದೊಂದು ಸ್ವಲ್ಪ ಏನೋ ಅಲ್ಲಿ ಇಲ್ಲಿ ಎಲ್ಲ ಇಟ್ಟಿರ್ತಾರೆ. ಅದು ನೋಡಿಕೊಂಡು ನಾನು ನೀಟಾಗಿ ಮಾಡ್ಕೊಬೇಕು. ಅವಳು ನೋಡಿ, ಅವಳಿಗೆ ಅದೇ ಕೆಲಸ, ಯಾವಾಗ ನೋಡಿದ್ರು ಅಲ್ಲಿ ಕೂತಿರ್ತಾಳೆ. ಅಲ್ಲೊಂದು ನಾಯಿಗಳೆಲ್ಲ ಬರುತ್ತೆ, ನಾಯಿಗೆ ನೋಡ್ಕೊಂಡು ಜೋರಾಗಿ ಇದು ಮಾಡ್ತಾಳೆ. ಇನ್ನೊಂದೇನು ಗೊತ್ತಾ, ಇವಳು ನೋಡಿ ಕಿತ್ತಾಕಿರೋದು ನೋಡಿ ಯಾವ ಥರ ಮಾಡಾಕಿದ್ದಾಳೆ. ಇದು ಆ್ಯಕ್ಚುಲಿ ಈ ಸೈಡ್ ಇಲ್ಲಿ ಕೆಳಗೆ ಇಲ್ಲಿ ಬಂದಿತ್ತು, ಇಲ್ಲಿ ಕಿತ್ತಾಕಿದ್ಲು. ನಾನು ಏನು ಮಾಡಿದ್ಲು ಅಂದರೆ ನೋಡಿ, ಇದಿಷ್ಟು ಓಪನ್ ಇದೆಯಲ್ಲ, ಅವಳ ತಲೆ ಹೀಗೆ ಹೋಗ್ಬಿಡುತ್ತೆ ಒಳಗೆ, ಈ ಜಾಗದಲ್ಲಿತ್ತು. ತಲೆನ ಹಾಕ್ಬಿಟ್ಟು ನೋಡ್ತಾಯಿದ್ಲು, ನನಗೆ ಹೆದರಿಕೆ ಆಯಿತು. ಆಮೇಲೆ ಇವಳೇನಪ್ಪ ಹಿಂಗೆ ನೋಡ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಸರಿ ಇವತ್ತು ಅದನ್ನು ಚೇಂಜ್ ಮಾಡೋಣ ಅಂದ್ಬಿಟ್ಟು ಉಲ್ಟಾ ಮಾಡಿದೆ. ಈ ಕಡೆ ಇರೋದು ಇಲ್ಲಿಗೆ ಬಂತು, ಇಲ್ಲಿರೋದು ಈ ಕಡೆಗೆ ಬಂತು. ಸೊ ಇವಾಗ ನೋಡಿ ಇಲ್ಲೇನು ಹರಿದಿಲ್ಲ ಅದಕ್ಕೆ, ಯಾಕಂದರೆ ಯಾವ್ದಾರು ನಾಯಿ ನೋಡಿದ್ರೆ ಏನು ಇದ್ರೊಳಗೆ ಹಾಕ್ಕೊಂಡ್ಬಿಡ್ತಾಳೆ. ನಾವೇನಾದ್ರು ರೂಮಲ್ಲಿ ಬಿಟ್ಬಿಟ್ಟು ಆಚೆ ಏನಾದ್ರು ಹೋಗಿದ್ರೆ ಬೇರೆ ನಾಯಿ ಬಂದು ಯಾಕೆ ಬೇಕು, ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ಸುಮ್ಮನೆ ಕುತ್ಕೊಂಡು ನೋಡಲ್ಲ, ಬಂದಿದ ತಕ್ಷಣ ಬೋ ಅಂತ ಅಂತಾಳೆ. ಪಾಪ ಎಷ್ಟೊಂದು ಜನ ಓಡಾಡೋರಿಗೆ ಹೆದರಿಕೆನೇ ಆಗ್ಬಿಡುತ್ತೆ. ಮಿಯಾ ಅಂದರೆ ನಾನು ನಿಮಗೆ ಹೇರ್ ಕಲರ್ ಬಗ್ಗೆ ತೋರಿಸಿರ್ಲಿಲ್ಲ ಅಲ್ವಾ, ನೆನ್ನೆ ಹಚ್ಕೊಂಡಿದ್ದು. ಸೊ ನೋಡಿ, ನೋಡಿ, ಬಿಸಿಲಿಗೆ ತಂದರೆ ಎಷ್ಟು ಡಾರ್ಕ್ ಕಾಣ. ಈ ಥರ ಟೀ ಪುಡಿ ಹಾಕಿ ಹಚ್ಕೊಂಡಿರೋದ್ರಿಂದ ಸ್ವಲ್ಪ ಡಾರ್ಕ್ ಬರುತ್ತೆ. ಕಾಫಿ ಪುಡಿ ಹಚ್ಕೊಂಡು ಹಾಕ್ಕೊಂಡ್ರೆ ಸ್ವಲ್ಪ ಬ್ರೌನಿಷ್ ಬರುತ್ತೆ. ಟೀ ಪುಡಿ ಆದರೆ ಸ್ವಲ್ಪ ರೆಡ್ಡಿಶ್ ಬರುತ್ತೆ. ಸೊ ಲೈಕ್ this ಸ್ನಾನ ಮಾಡಿ ರೆಡಿ ಆಗ್ತೀನಿ. ಸೊ ಸ್ನಾನ ಮಾಡಿ ರೆಡಿಯಾಗಿ ಸಿಗ್ತೀನಿ. ರೂಮು ಕ್ಲೀನ್ ಮಾಡಿದ್ದೀನಿ ಸ್ವಲ್ಪ, ಇನ್ನೂ ಅಲ್ಲಿ ಇಲ್ಲಿ ಇಡೋದನ್ನೆಲ್ಲ ಇಟ್ಟಿಲ್ಲ. ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ಡಾಲ್ಸ್ ಕನೆಕ್ಷನ್ ಇರೋದನ್ನೆಲ್ಲ ಇಲ್ಲಿಟ್ಟೆ. ಆ್ಯಂಡ್ ಇಲ್ಲೊಂದು ಡಾಲ್ ಇಟ್ಟಿದ್ದೀನಿ, ಇದು ಫೇವ್ರೆಟ್ ನಂದು. ಹಿಂಗೆ ಕಾಣಿಸುತ್ತೆ.
ಏಯ್.
ಏ ಅಕ್ಕಪ್ಪ ಅಕ್ಕಪ್ಪ
ಬಾ ಬಾ ಬಾ, ಹೋಗು ಹೋಗು ಹೋಗು.
ಏಯ್
ಏಯ್, ಬಾ ಇಲ್ಲಿ.
ಮಿಯಾ ಡೌನ್ಚಿ. ನಮ್ಮ ಮನೇಲೊಂದು ಕೋಳಿ ಇದೆ, ಎಷ್ಟು ಚೆನ್ನಾಗೈತೆ ಗೊತ್ತಾ ಕೋಳಿ.
Bye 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 bye, tata, bye
Miya ಬಾಯ್, Miya ಬಾಯ್. ಕೂತ್ಬಿಟ್ಟವಳೆ ನಾನು ಸುಮ್ಮನೆ ನೋಡಿಕೊಂಡು.
bye
ಅಯ್ಯೋ, ಏನೋ ಇದೆ ಇದ್ರೊಳಗೆ,
bye Miya, ಬನ್ನಿ ಹೋಗೋಣ.
ಹಾವು.
ಬಾಯ್
ಮಿಯಾ ಬಾಯ್.
ಬಾಯ್, ಟಾಟಾ, ಬಾಯ್ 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 ಬಾಯ್.
ಹಾವಿದೆ, ಹಾವು ಮೂವ್ ಆಗ್ತೈತೆ. ಮಿಯಾ ಮಿಯಾ ಏ ತೊಳ್ಸಿಲ್ಲ ಬಾ, ತೊಳ್ಸಿಲ್ಲ, ಕೊಡಿಲ್ಲಿ.
ಬಾಯ್ ನೋಡಿ ಏನು ಮಾಡ್ತೀನಿ. ಟಾಟಾ ಬಾಯ್.
ಅವಳು ಹೆಂಗೆ ಹಿಂಗೆ ಕೂತವಳೆ. ಏ ರ್ಯಾಕೆ.
ಆಮೇಲೆ ಇದು ಒಂದು ಬಿಡಿ ಹೂವು.
ಇದರಲ್ಲೂ
ಮಾದೇವಮ್ಮ, ಇಲ್ಲೆಲ್ಲಾದ್ರೂ ಗರಿಕೆ ಸಿಗುತ್ತಾ?
ದೇವ್ರದ
ಏ ಕಾಣಿ ಕಣಕ್ಕ,
ಆ?
ಕಾಣಿ.
ಇಲ್ಲಿ ಎದುರುಗಡೆ ಎಲ್ಲ ಸಿಗ್ತೈತೆ ನೋಡ್ತೀಯಾ?
ಏ ಅಲ್ಲಿಗೆ ಹೋಗ್ಬೇಕೇನೋ. ತಕೋ.
ಇಲ್ಲಿ ಇಲ್ಲಿ ಎದುರುಗಡೆ.
ಎಲ್ಲಿ ಎಲ್ಲಿ ಅಕ್ಕ? ಏ ಅಲ್ಲೆಲ್ಲ ಹುಚ್ಚ ಹೋದವ್ರೆ.
<laughs>
ನೋಡ, ಬೆಳಗಿದ್ದೀನಿ.
ಹ್ಞೂ.
ಹಾಂ.
ಹ್ಞೂ.
ಚೆನ್ನಾಗಿ ಬೆಳಗಿದ್ದೀನಿ.
ಹಾಂ, ಚೆನ್ನಾಗಿದೆ.
ಹ್ಞೂ.
ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ತುಂಬ ಲೆಂತಿ ಆದರೆ ನಿಮಗೂ ನೋಡೋಕ್ಕೆ ಬೋರ್ ಆಗುತ್ತೆ ಅಲ್ವಾ? ಸೊ ನಾಳೆ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ ಕಂಟಿನ್ಯೂಷನ್ ವ್ಲಾಗಲ್ಲಿ. So until then, take care, bye, see you friends. Subscribe ಮಾಡೋದನ್ನ ಮರಿಬೇಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.